ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಮುಖ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂತಹ ಈ gruhalakshmi yojana ಬಗ್ಗೆ ನೋಡ್ತಾ ಹೋಗೋಣ. ಯಾಕೆಂದರೆ ಈ gruhalakshmi ಯೋಜನೆಯ ಹಣ ಕೆಲವೊಂದಿಷ್ಟು ಜನಗಳಿಗೆ ತುಂಬ ಕಂತಿನ ಹಣ ಕೂಡ ತುಂಬ ಪೆಂಡಿಂಗಲ್ಲಿ ಉಳ್ಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಕೆಲವರು ಹೇಳ್ತಾರೆ, ನನಗೆ ಸ್ಟಾರ್ಟಿಂಗ್ ಮಾಡಿಸಿದಾಗ ಒಂದು 3 ಕಂತಿನ ಹಣ ಮಾತ್ರ ಬಂತು, ಆಮೇಲೆ ಬಂದಿಲ್ಲ ಅಂತ ಹೇಳ್ತಾರೆ. ಸೊ ನಿಮ್ಗೆ ಯಾವ ಕಾರಣಕ್ಕೆ ಬಂದಿರಲ್ಲ ಅಂದರೆ, ಸೊ ನಿಮ್ಮ ಬ್ಯಾಂಕ್ಗೆ ಆಧಾರ್ ಸೀಡಿಂಗ್ ಆಗದೇ ಇರಬಹುದು, ಅಥವಾ ನಿಮ್ಮ ಮಾಹಿತಿಗಳಲ್ಲಿ ಏನಾದರೂ ತಪ್ಪಾಗಿರ್ಬೋದು, ಏನಾದರೂ ಒಂದು ಆಗಿರುತ್ತೆ. ಅದನ್ನು ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಚೆಕ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಅದು ಗೊತ್ತಾಗುತ್ತೆ. ಮತ್ತು ಇನ್ನು ಕೆಲವರಿಗೆ 20ನೇ ಕಂತಿನ ಹಣದವರೆಗೂ ಕೂಡ ಸೊ ದುಡ್ಡು ಬಂದಿದೆ. 21, 22, 23 ಮತ್ತು ಈ ಜುಲೈ ತಿಂಗಳನ್ನು ತೊಗೊಂಡ್ರೆ 24. ಸೊ ಈ 4 ಕಂತಿನ ಹಣ ಬಿಡುಗಡೆ ಆಗಬೇಕಾಗಿರುತ್ತೆ. 20ನೇ ಕಂತಿನವರೆಗೂ ಕೂಡ ಸರ್ಕಾರದಿಂದ ಹಣ ಬಿಡುಗಡೆಯಾಗಿದೆ. ಆದರೆ ನಿಮ್ಮ ಅಕೌಂಟಿಗೆ ಬಂದಿದೆಯೋ ಇಲ್ವೋ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು? ನಿಮ್ಮ ಮೊಬೈಲ್ನಲ್ಲಿ DBT government app ಏನಿದೆ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ಯಾವ ರೀತಿ ಚೆಕ್ ಮಾಡ್ಕೋಬೋದು ನೀವೇನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಸಿಗುತ್ತೆ. ಅದಕ್ಕೂ ಮೊದಲು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, 20ನೇ ಕಂತಿನ ಹಣ 5ನೇ ತಾರೀಕು 6ನೇ ತಿಂಗಳು 2025ನೇ ಇಸ್ವಿನಲ್ಲಿ ಬಿಡುಗಡೆಯಾಗಿದೆ. ಅದು ತುಂಬ ಜನಗಳ ಅಕೌಂಟ್ಗೂ ಕೂಡ ಬಂದಿದೆ. ಇನ್ನು 21, 22, 23ನೇ ಕಂತಿನ ಹಣ ಮಾತ್ರ ಬಿಡುಗಡೆಯಾಗಿಲ್ಲ. ಈ ಜುಲೈ ತಿಂಗಳದು ತೊಗೊಂಡ್ರೆ, ಅಂದರೆ ಏಪ್ರಿಲ್, ಮೇ, ಜೂನ್, ಏಪ್ರಿಲಿಂದ ಕೂಡ ಯಾರಿಗೂ ಕೂಡ ದುಡ್ಡು ಬಂದಿಲ್ಲ. ಮಾರ್ಚ್ ತಿಂಗಳ ದುಡ್ಡು ತುಂಬ ಜನಕ್ಕೆ ಬಂದಿದೆ, ಕೆಲವ್ರಿಗೆ ಬರದೇ ಇರ್ಬೋದು. ಅದಕ್ಕೆ ಕೆಲವೊಂದಷ್ಟು ಕಾರಣಗಳಿರ್ಬೋದು. ಅದೇ ಏಪ್ರಿಲಿಂದ ಏಪ್ರಿಲ್, ಮೇ, ಜೂನ್, ಜುಲೈ, ಸೊ ಇಲ್ಲಿಂದನೂ ಕೂಡ ಯಾರಿಗೂ ಇದುವರೆಗೂ ದುಡ್ಡು ಬಂದಿಲ್ಲ. ಆದರೆ ಈ ಕೆಲವೊಂದಷ್ಟು ಅಧಿಕಾರಿಗಳು, ಶಾಸಕರು ಏನು ಹೇಳ್ತಿದ್ದಾರೆ ಅಂತಂದರೆ, ಇನ್ನು ಮುಂದೆ ಪ್ರತಿ ತಿಂಗಳು ನಾವು ದುಡ್ಡು ಹಾಕೋದಕ್ಕೆ ಆಗಲ್ಲ, ಕೆಲವೊಂದು ತಾಂತ್ರಿಕ ದೋಷಗಳು ಅಡ್ಡಿ ಆಗ್ತಾ ಇದ್ದಾವೆ, ಹಾಗಾಗಿ 3 ತಿಂಗಳಿಗೊಂದು ಸಲ ಒಂದೇ ಸಲ 6,000 ರೂಪಾಯಿನ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಈಗ ಆ ರೀತಿ ನೋಡ್ಕೊಳ್ಳೋದಾದರೆ ಈಗ ಆಲ್ರೆಡಿ ಇದು 4ನೇ ತಿಂಗಳಾಯಿತು. ಹೋದ ತಿಂಗಳಿಗೆ 3 ತಿಂಗಳ ಹಣ ಬರಬೇಕಾಗಿತ್ತು. ಈ ಜುಲೈ ತಿಂಗಳು ತೊಗೊಂಡ್ರೆ 4 ತಿಂಗಳ ಹಣ ಪ್ರತಿಯೊಬ್ಬರಿಗೂ ಕೂಡ ಬರಬೇಕಾಗತ್ತೆ. ಇನ್ನು ಕೆಲವ್ರಿಗೆ ಇನ್ನೂ ಜಾಸ್ತಿ ಬರಬೇಕಾಗ್ಬೋದು. ಹಾಗಾಗಿ ಕರೆಕ್ಟಾಗಿ ಯಾರ್ಯಾರಿಗೆ ಅಮೌಂಟ್ ಬಂದಿದೆಯೋ gruhalakshmi ಹಣ, ಅದು ಇನ್ನು 4 ತಿಂಗಳ ಹಣ ಮಾತ್ರ ಪೆಂಡಿಂಗಲ್ಲಿ ಉಳ್ಕೊಂಡಿದೆ. ಸ್ನೇಹಿತರೆ, ಕೆಲವೊಂದು ಮೂಲಗಳ ಮಾಹಿತಿಯ ಪ್ರಕಾರ 21ನೇ ಕಂತಿನ ಹಣ ಹಾವೇರಿ ಜಿಲ್ಲೆಯವರಿಗೆ ಬಿಡುಗಡೆಯಾಗಿದೆ. ಕೆಲವೊಂದಷ್ಟು ಜನಗಳ ಅಕೌಂಟಿಗೆ ದುಡ್ಡು ಕೂಡ ಆಲ್ರೆಡಿ ಜಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ 21ನೇ ಕಂತಿನ ಹಣ ಬಿಡುಗಡೆ ಆಗಿದ್ರು ಕೂಡ 22, 23ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಈಗ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಬರಬೇಕಾಗಿರೋದು 21ನೇ ಕಂತಿನಿಂದ ಯಾರಿಗೂ ಕೂಡ ಬಂದಿಲ್ಲ. 21, 22, 23 ಮತ್ತು ಈ ಜುಲೈ ತಿಂಗಳು ಸೇರಿ 24ನೇ ಕಂತಿನ ಹಣ, ಅಂದರೆ ಒಟ್ಟು 4 ಕಂತಿನ ಹಣ ಒಟ್ಟು 8000 ರೂಪಾಯಿ ಬರಬೇಕಾಗಿದೆ. ಆದರೆ ಅದನ್ನು ಸದ್ಯದಲ್ಲಿ ಈ ಜುಲೈ ತಿಂಗಳ ಕೊನೆಯಲ್ಲಿ ಬಿಡುಗಡೆ ಮಾಡ್ತೀವಿ. ಸೊ ಏಪ್ರಿಲ್, ಮೇ, ಜೂನ್ 3 ತಿಂಗಳ ಹಣವನ್ನು 6000 ರೂಪಾಯಿ ಹಣವನ್ನು ಒಟ್ಟಿಗೆ ನಿಮ್ಮ ಖಾತೆಗೆ ಹಾಕ್ತೀವಿ. ಅಂದರೆ ಒಟ್ಟಿಗೆ ಅಂದರೆ ಒಂದೇ ಸಲಿಗೆ 6000 ರೂಪಾಯಿ ಬರಲ್ಲ. ಬೆಳಿಗ್ಗೆ 6000, ಮಧ್ಯಾಹ್ನ 6000, ಸಾಯಂಕಾಲ 6000 ಈ ಥರ ಕಾಯ್ಕೊಂಡು ಕೂತ್ಕೊಳ್ಳಿಕ್ಕಾಗೋದಿಲ್ಲ. ಸೊ ನಿಮಗೆ ಒಟ್ಟಿಗೆ ಯಾವ ರೀತಿ ಬರ್ಬೋದು, ಇವತ್ತೇ ಒಂದು ಕಂತಿನ ಹಣ 2000 ರೂಪಾಯಿ ಬರ್ಬೋದು, ಅಥವಾ ನಾಳೆ 2000 ರೂಪಾಯಿ, ನಾಳಿದ್ದು 2000 ರೂಪಾಯಿ, ಈ ಥರ 3 ದಿನದಲ್ಲಿ 6000 ರೂಪಾಯಿ ನಿಮ್ಮ ಅಕೌಂಟಿಗೆ ಬರ್ಬೋದು. ಅಥವಾ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ಥರದಲ್ಲಿ ಬೇಕಾದರೂ ಬರ್ಬೋದು. ಆದರೆ ಒಮ್ಮೆಗೆ ನಿಮ್ಮ ಅಕೌಂಟಿಗೆ ಬರೋದು ಒಂದು ಕಂತಿನ ಹಣ ಮಾತ್ರನೇ ಬರುತ್ತೆ. ಆದರೆ ಬ್ಯಾಕ್ ಟು ಬ್ಯಾಕ್ ಅಂದರೆ ಒಂದೇ ದಿನದಲ್ಲಿ ಅಥವಾ ಒಂದು ಅಥವಾ 2 ದಿನದಲ್ಲಿ ಈ ನಿಮ್ಮ 6000 ರೂಪಾಯಿಯ ಬ್ಯಾಲೆನ್ಸ್ ಹಣ ಏನಿದೆ ಅಷ್ಟು ಕೂಡ ನಿಮ್ಮ ಅಕೌಂಟ್ಗೆ ಬಂದು ಜಮೆ ಆಗ್ಬೋದು. ಆ ರೀತಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಯಾವ ರೀತಿ ಆಗ್ತಾರೆ ಅನ್ನೋದನ್ನು ನೋಡಬೇಕು. ಪ್ರತಿ ತಿಂಗಳು ಇದುವರೆಗೂ ಯಾರಿಗೂ ಕರೆಕ್ಟಾಗಿ ಅಮೌಂಟು ಬಂದಿಲ್ಲ. ಸೊ ಸ್ವಲ್ಪ ಹಿಂದೆ ಮುಂದೆ ಆಗ್ತಾನೇ ಇದೆ. ಆದರೆ ಈಗ ಯಾವ ರೀತಿ ಮಾಡ್ತಾರೆ, ಈಗ ಜುಲೈ ತಿಂಗಳು ಸೇರಿ 4 ಕಂತಿನ ಹಣ ಬರಬೇಕಾಗುತ್ತೆ. ಅದನ್ನು ಯಾವ ರೀತಿ ಹಾಕ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಆದರೆ ಯಾವುದೂ ಕೂಡ ಇಂಥ ದಿನನೇ ಹಾಕ್ತೀವಿ ಅಂತ ಇದುವರೆಗೂ ಕೂಡ ಕನ್ಫರ್ಮ್ ಮಾಡಿಲ್ಲ. ಆದರೆ ಇವತ್ತು ನಾನು ಆ DBT app ಮುಖಾಂತರ ಯಾವ ರೀತಿ ನೀವು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೋಬಹುದು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಸ್ನೇಹಿತರೆ, ನೀವು ಗೂಗಲ್ ಪ್ಲೇಸ್ಟೋರಿಂದ DBT ಆ್ಯಪನ್ನು ಮೊದಲು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನೀವು ಅದಕ್ಕೆ ಅಲ್ಲಿ ನಿಮ್ಮ ಆಧಾರ್ ನಂಬರ್ ಕೇಳುತ್ತೆ. ನಿಮ್ಮ ಆಧಾರ್ ನಂಬರನ್ನು ಕೊಟ್ಟು ನಂತರ ನಿಮ್ಮ ಆಧಾರ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ನೀವು ಆ OTPನ ಹಾಕಿದ್ಮೇಲೆ ನಿಮಗೆ ಒಂದು MPIN set ಮಾಡ್ಕೊಳ್ಳೋದಕ್ಕೆ ಕೇಳುತ್ತೆ. ಆ MPIನನ್ನು ಸೆಟ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ನೀವು ನಿಮ್ಮ MPIನನ್ನು ಏನು ಸೆಟ್ ಮಾಡಿರ್ತೀರಾ ಅದನ್ನು ಇಲ್ಲಿ ಹಾಕಬೇಕಾಗುತ್ತೆ. ಜೊತೆಗೆ ಸೆಲೆಕ್ಟ್ ಬೆನಿಫಿಸಿಯರಿ ಅಂದರೆ ಯಾರ ಅಕೌಂಟಿಗೆ ದುಡ್ಡು ಬರ್ತಾ ಇರುತ್ತೋ ಅವ್ರನ್ನ ಕೇಳುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಾನು ಒಂದು ಸೆಲೆಕ್ಟ್ ಮಾಡಿದ್ದೀನಿ, ಅವರ ಹೆಸರನ್ನ ಹಾಕ್ತೀನಿ. ನಾನು ಆಲ್ರೆಡಿ ಇಲ್ಲಿ MPIನನ್ನು ಸೆಟ್ ಮಾಡಿರೋದ್ರಿಂದ MPIನನ್ನು ಹಾಕ್ತೀನಿ. ಆಮೇಲೆ ಈ ಲಾಗಿನ್ ಕೊಟ್ಟರೆ, ಸಾರಿ ರಾಂಗ್ ಆಯಿತು, MPIನನ್ನು ಹಾಕ್ತೆ. ನೋಡಿ, ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ನೀವು ಕನ್ನಡ ಬೇಕಾ, ನೋಡಿ ಹಿಂದಿ ಇಂಗ್ಲೀಷ್ ಬೇಕಾ ಸೆಲೆಕ್ಟ್ ಮಾಡ್ಕೋಬೋದು. ರೈಟ್ ಸೈಡ್ ಕಾರ್ನರ್ ಮೂಲೆಯಲ್ಲಿ ಕ್ಲಿಕ್ ಮಾಡಿದ್ರೆ ಕನ್ನಡ ಬೇಕಾ ಇಂಗ್ಲೀಷ್ ಬೇಕಾ ಸೆಲೆಕ್ಟ್ ಆಗುತ್ತೆ. ಇಲ್ಲಿ ಕಾಂಟ್ಯಾಕ್ಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅಡ್ರೆಸ್ ಬರುತ್ತೆ. ಈ ಗೌರ್ಮೆಂಟ್ ಆಫೀಸ್ದು ಅಡ್ರೆಸ್ ಬರುತ್ತೆ ನಿಮಗೆ. DBT cell centre for e governance ಅಂತ ಅಡ್ರೆಸ್ ಬರುತ್ತೆ. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಮತ್ತು ಮೇಲ್ ಅಡ್ರೆಸ್. ನಿಮ್ಗೆ ಏನಾರು ಡೌಟ್ ಇದ್ದರೆ ನೀವು ಇಲ್ಲಿ ಕಾಂಟ್ಯಾಕ್ಟ್ ಕೂಡ ಮಾಡ್ಕೋಬೋದು. ಆಮೇಲೆ ವಾಪಸ್ ಬಂದರೆ ಇಲ್ಲಿ ಪ್ರೊಫೈಲ್ ಅಂತ ಇರುತ್ತೆ. ನೋಡಿ, ಈ ಪ್ರೊಫೈಲ್ನಲ್ಲಿ ನಿಮ್ಮದು ಆಧಾರ್ ಕಾರ್ಡ್ನಲ್ಲಿ ಏನು ಅಡ್ರೆಸ್ ಇರುತ್ತೋ ಅದಷ್ಟು ಫುಲ್ಲು ಡೀಟೇಲ್ಸು ಇದರಲ್ಲಿ ಬರುತ್ತೆ. ಸೊ ಮತ್ತೆ ವಾಪಸ್ ಬಂದರೆ ಇಲ್ಲಿ seeding status of Aadhaar in bank ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೀವು ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿಬಿಟ್ಟು ಗೆಟ್ ಸೀಡಿಂಗ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡು ಯಾವ ಒಂದು ಬ್ಯಾಂಕ್ ಅಕೌಂಟಿಗೆ ಸೀಡಿಂಗ್ ಆಗಿದೆ ಅಂತ ತೋರಿಸುತ್ತೆ. ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕ್ ಸೀಡಿಂಗ್ ಆಗಿಲ್ಲ ಅಂತಂದರೆ ನಿಮಗೆ ಯಾವುದೇ ಕಾರಣಕ್ಕೂ ದುಡ್ಡು ಬರಲ್ಲ, ನಿಂತೋಗುತ್ತೆ. ಕೆಲವು ಟೈಮಲ್ಲಿ ನೀವೇನಾದ್ರು ಈ ಬ್ಯಾಂಕಿಗೆ eKYC ಮಾಡಿಸಿ ಅಂತ ನಿಮಗೆ ಮೆಸೇಜ್ ಬರುತ್ತೆ. ಆಗ ನೀವು eKYC ಮಾಡಲಿಲ್ಲ ಅಂದರೆ ಮತ್ತೆ ನಿಮ್ಮ ಆಧಾರ್ ಸೀಡಿಂಗು ತಪ್ಪು ಆಗಿರುತ್ತೆ, ಆವಾಗಲೂ ಕೂಡ ನಿಮಗೆ ದುಡ್ಡು ಬರೋದಿಲ್ಲ. ಈ gruhalakshmi ಅಂತಲೇ ಅಲ್ಲ, gruhalakshmi ಅನ್ನದಾನ ಯಾವುದೇ ದುಡ್ಡು ಕೂಡ ನಿಮಗೆ DBT ಮುಖಾಂತರ ನಿಮಗೆ ಬರುವಂತಹ ಯಾವ ದುಡ್ಡು ಬರಲ್ಲ. ಪೆನ್ಷನ್ ದುಡ್ಡಾಗಿರ್ಬೋದು, ಅದು ಯಾವುದು ಬರಲ್ಲ. ನೀವು ಒಂದು ಸಲ ಆಧಾರ್ ಸೀಡಿಂಗ್ ಆಗಿರುತ್ತೆ, ದುಡ್ಡು ಕೂಡ ಬರ್ತಾ ಇರುತ್ತೆ, ಮಧ್ಯದಲ್ಲಿ eKYC ಕೇಳ್ತಾರೆ. ಆ ಟೈಮಲ್ಲಿ eKYC ಮಾಡಲಿಲ್ಲ ಅಂತಂದರೆ ಅವಾಗ ನಿಮಗೆ ದುಡ್ಡು ಬರೋದಿಲ್ಲ, ಈ ರೀತಿ ಆಗಿಬಿಡುತ್ತೆ. ನೀವು ಅದನ್ನು ಚೆಕ್ ಮಾಡ್ಕೋಬೇಕು. ನಿಮ್ಮ ಹತ್ರ ಒಂದು 5 ಅಕೌಂಟ್ ಇದೆ ಅಂತ ಅಂದ್ಕೊಳ್ಳಿ. 5 ಅಕೌಂಟ್ ಇದ್ರೂ ಕೂಡ ಎಲ್ಲದಕ್ಕೂ ಆಧಾರ್ ಕಾರ್ಡು, ಪಾನ್ ಕಾರ್ಡು ಕೊಟ್ಟಿರ್ತೀರ. ಆದರೂ ಕೂಡ ಯಾವುದಾದ್ರೂ ಒಂದು ಬ್ಯಾಂಕ್ ಅಕೌಂಟಿಗೆ ಮಾತ್ರನೇ ಆಧಾರ್ ಸೀಡಿಂಗ್ ಆಗೋದು. ಇಲ್ಲಿ ನೀವು ಆಧಾರ್ ನಂಬರ್ ಹಾಕಿದ್ರೆ ನಿಮಗದು ಗೊತ್ತಾಗುತ್ತೆ. ನೆಕ್ಸ್ಟು ಪೇಮೆಂಟ್ ಸ್ಟೇಟಸ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ gruhalakshmi ಮತ್ತು ಅನ್ನಭಾಗ್ಯ ಸ್ಕೀಮ್ ಅಂತ ಎರಡು ಇದೆ. ಈ ಎರಡರಲ್ಲಿ ನೀವು ಅನ್ನಭಾಗ್ಯ ಸ್ಕೀಮ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ನಿಮಗೆ ಅನ್ನಭಾಗ್ಯ ಸ್ಕೀಮಿಂದ ಎಷ್ಟು ದುಡ್ಡು ಬರ್ತಾ ಇತ್ತು ಅನ್ನೋದನ್ನು ಇಲ್ಲಿ ತೋರಿಸುತ್ತೆ. ಇಲ್ಲಿ ಯಾವ್ಯಾವ ತಿಂಗಳಲ್ಲಿ ಎಷ್ಟೆಷ್ಟು ದುಡ್ಡು ಬಂದಿದೆ ಅಂತ ನೀವಿಲ್ಲೇ ಚೆಕ್ ಮಾಡ್ಕೋಬೋದು. ಮತ್ತೆ ವಾಪಸ್ ಬಂದು ನೀವೀಗ gruhalakshmi ನೋಡಬೇಕಂದ್ರೆ gruhalakshmi ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲಿವರೆಗೂ ದುಡ್ಡು ಬಂದಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಲಾಸ್ಟ್ ಅಮೌಂಟ್ ಬಂದಿರೋದು 6ನೇ ತಿಂಗಳು, ಅಂದರೆ 20ನೇ ಕಂತಿನವರೆಗೂ ಕೂಡ ಅಮೌಂಟು ಬಂದಿದೆ. ಸೊ ಇನ್ನು 21, 22, 23 ಈ ಜುಲೈ ತಿಂಗಳದು ಲೆಕ್ಕ ತಗೊಂಡ್ರೆ 24, ಅಂದರೆ ಇನ್ನು 4 ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಸೊ ಇನ್ನೂ ಬಂದಿಲ್ಲ. ನೋಡಿ, ಈ ರೀತಿ ನೀವು ನಿಮ್ಮ ಮೊಬೈಲ್ನಲ್ಲಿ ನೀವೇ ಚೆಕ್ ಮಾಡ್ಕೋಬೋದು, ಯಾವ್ಯಾವ ತಿಂಗಳು ಅಮೌಂಟು ಬಂದಿದೆ ಬಂದಿಲ್ಲ ಅನ್ನೋದನ್ನು ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಸ್ನೇಹಿತರೆ, ಇದಿಷ್ಟು gruhalakshmi ಬಗೆಗಿನ ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ gruhalakshmi ಯೋಜನೆಯ ಮತ್ತೊಂದು ಅಪ್ಡೇಟ್ಸ್ ನಿಮಗೆ ಬೇಕು ಅಂದರೆ, ಪ್ರತಿ ಅಪ್ಡೇಟ್ಸು, ಪ್ರತಿ ಕಂತಿನ ಅಪ್ಡೇಟ್ಸ್ ನಿಮಗೆ ಬೇಕು ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ನಿಮಗೆ ಪ್ರತಿ ಅಪ್ಡೇಟ್ಸ್ನು ಕೂಡ ಕೊಡುವಂಥ ಪ್ರಯತ್ನನ ಮಾಡ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಈ ವಿಡಿಯೋನ ತಪ್ಪದೆ ನೋಡ್ತಾ ಇರಿ. ಎಲ್ರಿಗೂ ಕೂಡ ಧನ್ಯವಾದಗಳು.